Welcome to my channel Cook with Nisa U K ಫುಡ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಜ್ಯೂಸ್ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇಲ್ಲಿ ನಾನು ಬಾದಾಮಿ ಅಂಟನ್ನು ಯೂಸ್ ಮಾಡಿ ಒಂದು ಜ್ಯೂಸನ್ನ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ನಾರ್ಮಲ್ ನಾವು ಉಂಡೆಗೆ ಹಾಕ್ತೀವಲ್ಲ ಅಂಟು ಉಂಡೆಗೆ, ಅದು ಅಂಟು. ಇದಕ್ಕೆ ಶೈನ್ ಇದೆ, ಬಾದಾಮಿ ಅಂಟಿಗೆ ಶೈನ್ ಇಲ್ಲ. ನೋಡಿ, ಒಣಗಿರೋ ನಲ್ಲಿಕಾಯಿ ಥರ ಕಾಣಿಸುತ್ತೆ ಇದು. ಇದನ್ನು ನಾನು ಒಂದು ಎಂಟು ಪೀಸಷ್ಟು ರಾತ್ರಿ ಇಡೀ ನೆನೆಯಾಕಿಟ್ಟಿದ್ದೀನಿ. ಇಲ್ಲಿ ನೋಡಿ, ಈ ಥರ ಜೆಲ್ಲಿ ಟೈಪ್ ಆಗಿ ಬರುತ್ತೆ ನಿಮಗೆ. ಎಂಟೇ ಪೀಸ್ ಹಾಕಿದ್ದೀನಿ. ಇದು ಮೂರು ಟೀ ಸ್ಪೂನಷ್ಟು ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನಾನು ಇದಕ್ಕೆ ಒಂದು ಗ್ಲಾಸ್ ತೊಗೋತಾ ಇದ್ದೀನಿ. ಇದರಲ್ಲಿ ಒಂದು ಟೀ ಸ್ಪೂನಷ್ಟು ನಾನು ಆ ಜೆಲ್ಲಿನ ಹಾಕ್ತಾಯಿದ್ದೀನಿ, ಬಾದಾಮಿ ಅಂಟನ್ನು. ಇದಕ್ಕೆ ರಾತ್ರಿ ಇಡೀ ನೆನೆಸಿಟ್ಟಿರುವಂಥ ಸಿಯಾ ಸೀಡ್ಸ್ನ ಹಾಕೋತಾ ಇದ್ದೀನಿ. ಇದು ಬಾಡಿಯಲ್ಲಿ ಹೀಟ್ ಆಗಿದ್ದರೆ, ಬಾಯಿಗೆ ಗುಳ್ಳೆಗಳಾಗಿದ್ದರೆ, ಆಮೇಲೆ ಮಕ್ಕಳಿಗೆ ಹೆಲ್ಬಕ್ಕೆ ತುಂಬ ಒಳ್ಳೆಯದು. ಹೆಲ್ಬ ಗಟ್ಟಿ ಆಗುತ್ತೆ ಮಕ್ಕಳಿಗೆ ಕೊಟ್ಟಿದ್ರೆ. ಹದಿನೈದು ವರ್ಷದ ಮಕ್ಕಳು, ಹತ್ತು ವರ್ಷದ ಮಕ್ಕಳು ಇಂದ ಸ್ಟಾರ್ಟ್ ಮಾಡ್ಬೋದು ನಾವು ಕೊಡೋಕ್ಕೆ. ತುಂಬಾ ಚೆನ್ನಾಗಿದೆ ಇದು. ಬಟ್ ಟೇಸ್ಟ್ ಏನಂತ ನಿಮ್ಗೆ ಗೊತ್ತಾಗಲ್ಲ, ನಾರ್ಮಲ್ ನೀರು ಕುಡ್ದಿರೋ ಥರನೇ ಇರುತ್ತೆ. ಇದಕ್ಕೆ ನಾನು ಅರ್ಧ ಲಿಂಬೆಹಣ್ಣು, ಒಂದು ಟೀ ಸ್ಪೂನಷ್ಟು ಜೇನುತುಪ್ಪನ ಹಾಕಿದ್ದೀನಿ. ತಣ್ಣೀರೇ ಹಾಕ್ತಾಯಿದ್ದೀನಿ ನಾನು, ಬಿಸಿ ನೀರು ಹಾಕಿಲ್ಲ ಇದಕ್ಕೆ. ನೋಡಿ, ತಣ್ಣೀರನ್ನ ಹಾಕ್ತಾಯಿದ್ದೀನಿ. ತುಂಬಾ ಬೆಳಗ್ಗೆ ಖಾಲಿ ಹೊಟ್ಟೆಯಿಂದ ಒಂದು ಗ್ಲಾಸ್ ಕುಡಿದ್ರೆ ಸಾಕು, ನಿಮ್ಮ ಬಾಡಿಯಲ್ಲಿ ಇರುವಂಥ ಉಷ್ಣಾಂಶ ಎಲ್ಲ ಈಚೆ ಬರುತ್ತೆ. ಆಮೇಲೆ ನಿಮಗೆ ಕಾಲು ಮಂಡಿ ನೋವು, ಬೆನ್ನೋವು ಅದೆಲ್ಲ ಇದ್ದರೂ ಕೂಡ ನಿಮಗೆ ವಾಸಿ ಆಗುತ್ತೆ. ಇದು ಫ್ಲೇವರ್ ಏನೂ ಗೊತ್ತಾಗಲ್ಲ ನಿಮಗೆ, ನೀರು ಕುಡ್ದಂಗೆ ಇರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ಇದನ್ನು. ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಇದು. ನೋಡಿ, ನೋಡೋಕ್ಕೆ ಎಷ್ಟು ಡಿಫ್ರೆನ್ಸ್ ಆಗಿದೆ, ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಈ ಥರ ಮಾಡ್ಕೊಂಡು ಜ್ಯೂಸನ್ನ ಕುಡೀರಿ. ನಾನು ಡೈಲಿ ಕುಡಿತಾ ಇದ್ದೀನಿ. ನೋಡಿ, ಈ ಥರ ಜೆಲ್ಲಿ ಟೈಪ್ ಬರುತ್ತೆ. ನಿಮ್ಮ ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಈ ಕುಡಿಯೋಕ್ಕೆ.